ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಗಣೇಶನಿಗೆ ಅತ್ಯಂತ ಪ್ರಿಯವಾದ ಅಕ್ಕಿ ರವೆಯ ಕಾಯಿ ಕಡುಬನ್ನು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ತುಂಬಾ ಈಸಿ. ಈಗ ನಾನಿಲ್ಲಿ 1 ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ಪಷ್ಟು ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ಅದನ್ನು ಶೋಧಿಸ್ಕೋತೀನಿ. ಈ ಥರ ಮಾಡ್ಕೊಳೋದ್ರಿಂದ ಅದರಲ್ಲಿ ಏನಾದ್ರು ಚಿಕ್ಕ ಚಿಕ್ಕ ಕಲ್ಲು ಅಥವಾ ಕಸಗಳೇನಾದ್ರು ಇದ್ದರೆ ಹೋಗುತ್ತೆ. ಈಗ ನಾನು 1 ಕಪ್ಪಷ್ಟು ಕಾಯಿ ತುರಿನ ತೊಗೊಂಡು ಆ ಕುದೀತಿರುವಂತಹ ಬೆಲ್ಲದ ಪಾಕಕ್ಕೆ ಹಾಕ್ತೀನಿ. ಹಾಗೆ 1 ಸ್ಪೂನಷ್ಟು ಎಳ್ಳು ಮತ್ತು ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿ ಈ ಥರ ಸ್ವಲ್ಪ ಹೊತ್ತು ತಿರುಗಿಸಿ ಸ್ವಲ್ಪ ಅಂಟಿನಂಶ ಬರೋ ತನಕ ಮಾಡಿ ಈ ಥರ ಇಟ್ಕೋಬೇಕು. ನಾನಿಲ್ಲಿ ಅರ್ಧ ಕಪ್ಪು ಅಕ್ಕಿನ ತೊಗೊಂಡು ಅದನ್ನು ನಾನು ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಪೌಡ್ರ್ ಅಂದರೆ ಹೇಗೆ ಅಂದರೆ ರವೆ ಥರ ಇರಬೇಕಿದು. ನೋಡಿ, ಮುಟ್ಟಿದ್ರೆ ಈ ಥರ ರವೆ ಫೀಲ್ ಆಗಬೇಕು. ಹಾಗೆ ಈಗ ನಾನು 1.5 ಕಪ್ಪಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಒಂದು ಚಿಟಿಕೆ ಉಪ್ಪು, ಹಾಗೆ 1 ಸ್ಪೂನು ಸಕ್ಕರೆ, ಹಾಗೆ ಒಂದು ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊಂಡು ಅದು ಚೆನ್ನಾಗಿ ಕುದ್ದ ಮೇಲೆ ನಾನು ಪುಡಿ ಮಾಡ್ಕೊಂಡಿರುವಂತಹ ಅಕ್ಕಿಯ ಹಿಟ್ಟನ್ನು ಹಾಕೋತಿದ್ದೀನಿ. ಅಕ್ಕಿ ಇದು ರವೆಯ ಥರ ಇರಬೇಕು. ನೋಡಿ, ಈ ಥರ ತಿರ್ಸ್ಕೊಂಡು ಅದನ್ನು ಗಂಟಾಗದಿರೋ ಥರ ನಿಧಾನವಾಗಿ ಹೀಗೆ ತಿರ್ಸ್ಕೋಬೇಕು. ಇದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಥರ ಬೆಂದ ಮೇಲೆ ಇದನ್ನು ಇಳಿಸಿಟ್ಕೊಂಡು ನೀವು ಇದನ್ನು ಚೆನ್ನಾಗಿ ಸ್ವಲ್ಪ ನೀರು ಮುಟ್ಕೋತಾ ಇದನ್ನು ನಾದ್ಕೋಬೇಕು. ಇದನ್ನು ಚೆನ್ನಾಗಿ ನಾದ್ಕೊಂಡ್ರೆ ನಿಮಗೆ ಕಾಯಿ ಕಡುಬು ತುಂಬಾ ಚೆನ್ನಾಗಿ ಬರುತ್ತೆ, ಒಡೆದು ಹೋಗಲ್ಲ. ಹಾಗಾಗಿ ನಾವು ಇದನ್ನು ಚೆನ್ನಾಗಿ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಈ ಥರ ನಾದ್ಕೋಬೇಕು. ಇದನ್ನು ಈಗ ನೀವು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ನಿಮಗೆ ಯಾವ ಸೈಜ್ ಬೇಕೋ ಆ ಥರ ಮಾಡ್ಕೋಬೋದು. ಇದನ್ನು ನೀವು ಈ ಥರ ಅಗಲವಾಗಿ ಸ್ವಲ್ಪ ತಟ್ಕೊಂಡು, ನೀವು ಬೇಕಾದರೆ ಬಾಳೆ ಎಲೆ ಇದ್ದರೆ ಅದ್ರ ಮೇಲೂ ಕೂಡ ತಟ್ಕೋಬೋದು, ಇಲ್ಲ ನೀವು ಕೈಯಲ್ಲೇ ಹೀಗೆ ತಟ್ಕೋಬೋದು. ನಾವು ಈ ಥರ ಮಾಡಿರುವಂತಹ ಮಿಕ್ಸ್ಚರ್ನ ಇದರೊಳಗೆ ಹಾಕಿ ಇದನ್ನು ಪೂರ್ಣವಾಗಿ ಕವರ್ ಮಾಡಬೇಕು. ಎಲ್ಲೂ ಚೂರು ಓಪನ್ ಇರಬಾರ್ದು. ಕ್ಲೀನಾಗಿ ಸೀಲ್ ಮಾಡಬೇಕು. ಸೀಲ್ ಮಾಡಿ ಇದನ್ನು ಉದ್ದವಾದ ಕಡುಬಿನ ರೀತಿಯಲ್ಲಿ ಈ ಥರ ಮಾಡ್ಕೋಬೇಕು. ಈ ಥರ ಅಕ್ಕಿ ರವೆಯಿಂದ ಮಾಡುವಂತಹ ಕಡುಬು ಗಣೇಶನಿಗೆ ತುಂಬ ಪ್ರಿಯವಾಗಿರುತ್ತೆ. ಆದ್ದರಿಂದ ನಾವು ಇದನ್ನು ಪ್ರತಿ ಹಬ್ಬಕ್ಕೂ ಮಾಡ್ತೀವಿ. ಈಗ ಇದನ್ನು ನಾವು ಇಡ್ಲಿ ಪಾತ್ರೆ ಅಥವಾ ಸ್ಟೀಮರಲ್ಲಿ ನೀವು ಇದನ್ನು ಹವೆಯಲ್ಲಿ ಇದನ್ನು ಒಂದು 15ರಿಂದ 20 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು. ತುಂಬಾ ಚೆನ್ನಾಗಿ ಬೆಂದು ಬರುತ್ತೆ. ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾಗಕ್ಕೆ ಬಿಟ್ಟ ಮೇಲೆ ಇದನ್ನು ತೆಗೀರಿ. ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ತುಪ್ಪದ ಜೊತೆಗೆ ತಿನ್ನಬೇಕು. ಹಾಗೆ ಗಣೇಶನಿಗೂ ಕೂಡ ತುಪ್ಪದ ಜೊತೆಗೆ ಇದನ್ನು ದೇವರಿಗೆ ನೈವೇದ್ಯಕ್ಕೆ ಇಡಬೇಕು. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮನೇಲಿ ಟ್ರೈ ಮಾಡಿ. ಹೊಸ ರೀತಿಯ ಅಕ್ಕಿ ರವೆಯ ಕಡುಬು ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ನನ್ನ ಈ ರೆಸಿಪಿನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದ್ದೇ ಸಿಂಪಲ್ ವಿಡಿಯೋಗಳಿಂದ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. Thank you, thanks for watching.